ಸರ್, ಏನಿದು ಮಿಷಿನ್ ಇದು?
ಒಂದೇ ಲೇಬರು ಒಂದು ದಿನಕ್ಕೆ 100 kg ಮಾಡ್ಬೋದು, 1 ಟನ್ವರೆಗೂ ಒಂದೇ ಲೇಬರ್ ಮಾಡ್ಬೋದು.
ಪ್ರೈಸ್ ಡೀಟೇಲ್ಸ್ ಇದ್ರದ್ದು?
ಪ್ರೈಸ್ ಯಾವುದು ಮೆಷಿನರಿದು ಹೇಳ್ತೀರಾ, ಪೌಡ್ರದ್ದು ಹೇಳ್ತೀರಾ? ಇದೆ. ಈ ಯೂಸ್ ಏನಾಗುತ್ತೆ ಅಂದರೆ
ಇದರಿಂದ ಏನು ಯೂಸ್ ಆಗುತ್ತೆ ಜನಕ್ಕೆ? ಈ ಈಶ್ವರ್ ಫ್ಯಾಬ್ರಿಕ್ಸ್ ಓಪನ್ ಆಗಿದೆ ಆವಾಗ ಜನಕ್ಕೆ ಏನೇನು ಕೊಟ್ಟಿದ್ದೀರಾ ಮುಂಚೆಯಿಂದ, ಏನೇನು ಕೊಟ್ಟಿದ್ದೀರಾ?
ಇದಾಲ ಅದು ಇದು. ಹೌದು, 15 ವರ್ಷದ ಮೇಲಾಗಿದೆ ಇದಾಗಲೇ ಓಪನ್ ಆಗಿ.
ನಮಸ್ಕಾರ
ಸರ್ ನಮಸ್ಕಾರ ಸರ್.
ಸರ್, ಏನಿದು ಮಿಷಿನ್ ಇದು? ಇದ್ರ ಬಗ್ಗೆ ಜನಕ್ಕೆ ಒಂದು ಸ್ವಲ್ಪ ತಿಳಿಸಿ.
ವಿಶ್ವ ತೆಂಗು ದಿನಾಚರಣೆ 2024 ಸೆಪ್ಟೆಂಬರ್ 2ನೇ ತಾರೀಕು ಬರುತ್ತೆ. ಅದಕ್ಕೆ ಆ ಡೇಟ್ಗೆ ನಾವು ಇದನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಒಂದು ಹೊಸ ಮೆಷಿನರಿ ಒಂದು ತಯಾರು ಮಾಡಿದ್ದೀವಿ. ಇದೇನು ಪಬ್ಲಿಕ್ಕಲ್ಲಿ ಇರೋ ಮಿಷನೇ, ಆದರೆ ಇಂಪ್ರೂವ್ಡ್ ಮಿಷನ್, ಇಂಪ್ರೂವ್ಡ್ ವರ್ಷನ್ ಮಾಡ್ತಾ ಇದ್ದೀವಿ.
ಈಗ ತಿಪಟೂರಲ್ಲಿ ಹೊಸ್ದಾಗಿ ಸ್ಟಾರ್ಟ್ ಆಗಿರೋದು ಇದು.
ಎಸ್, ತಿಪಟೂರಲ್ಲಿ ಹೊಸ್ದಾಗಿ ಮಾಡ್ತೀವಿ. ಅಂದರೆ ಮೆಷಿನರಿ ಮಾತ್ರ ನಾವು ಮೊದಲಿಂದ ಮೆಷಿನರಿ ಮಾಡ್ತಾ ಇದ್ದೀವಿ. ತೆಂಗಿನಕಾಯಿ ಸಂಬಂಧಪಟ್ಟಂಥ ಎಲ್ಲ ತರಹ ಮಿಷನ್ಗಳು ನಾವು ಮಾಡ್ತೀವಿ. Dryer, cutter machine, shifter, long powder machine ಎಲ್ಲ ಮಿಷನರಿನೂ ತಯಾರು ಮಾಡ್ತೀವಿ. ಇದ್ರ ಜೊತೆ ಅಡಿಷನಲ್ ಆಗಿ ಕೊಬ್ಬರಿಗೆ ಸಂಬಂಧಪಟ್ಟಂಗೆ ಮಾಡಬೇಕು ಅಂತ ಆಸೆ ಇತ್ತು, ಕೊಬ್ಬರಿಗೆ ಸಂಬಂಧಪಟ್ಟಂಗೆ ಮಾಡಿದ್ವಿ. ಈ ಯೂಸ್ ಏನಾಗುತ್ತೆ ಅಂದರೆ, ಲಾಂಗ್ ಪೌಡ್ರ್ ಮಾಡ್ಬೇಕಾದ್ರೆ ಕಪ್ಪು ಸಮೇತ ಬಂದರೆ ಅಷ್ಟೊಂದು ಡಿಮ್ಯಾಂಡ್ ಇರೋದಿಲ್ಲ ಕಾಮನ್ ಆಗಿ.
ಇದರಿಂದ ಏನು ಯೂಸ್ ಆಗುತ್ತೆ ಜನಕ್ಕೆ?
ಅದಕ್ಕೋಸ್ಕರ ಲಾಂಗ್ ಪೌಡ್ರ್ ಕಪ್ಪು ತೆಗಿಬೇಕು. ಕಪ್ಪು ತೆಗಿಯೋಕೆ ಹೋದರೆ ಜನಗಳು ಲೇಬರ್ ಸಿಗ್ತಾ ಇಲ್ಲ, ತುಂಬ ಕಷ್ಟ ಇರೋದ್ರಿಂದ ಇದನ್ನು ಮೆಷಿನರಿಲಿ ಮಾಡೋ ಅಂತ ಮಾಡಿದ್ದೀನಿ. ಬರೀ ಒಂದೇ ಲೇಬರು ಒಂದು ದಿನಕ್ಕೆ 100 kg ಮಾಡ್ಬೋದು, 400 kg ಮಾಡ್ಬೋದು, 500 kg, 1 ಟನ್ವರೆಗೂ ಒಂದೇ ಲೇಬರ್ ಮಾಡ್ಬೋದು. ಆ ಥರ ಈ ಮೆಷಿನರಿ ತಯಾರು ಮಾಡಿದ್ವಿ. 4 ಥರ ಯೂನಿಟ್ ಇದೆ ಇದರಲ್ಲಿ. ಇದರಲ್ಲಿ ಬರುವಂಥ ಸಿಸ್ಟಮ್ ನೋಡಿದ್ರಲ್ಲ, ಅವಲೇ ಒಂದು ಕೊಬ್ಬರಿ ವೈಟ್ ಆಗುತ್ತೆ, ಅದರಲ್ಲಿ ಸ್ವಲ್ಪ ಚುಕ್ಕೆ ಬರುತ್ತೆ, ಅದನ್ನು ಕೈಯಲ್ಲೇ ಕ್ಲೀನ್ ಮಾಡ್ಕೋಬೋದು. ಕೆಳಗಡೆ ಬರುವಂಥ ಈ ಡಸ್ಟ್ ಬರುತ್ತಲ್ಲ, ಡಸ್ಟ್ ಅಂದರೆ ಪೀಲಿಂಗ್ಸ್, ಅದನ್ನು ಎಣ್ಣೆಗೆ ಹೋಗುತ್ತೆ. ಇದು 15ರಿಂದ ವೇಸ್ಟ್ ಆಗೋದಿಲ್ಲ.
ಅದು ಕೂಡ ವೇಸ್ಟ್ ಆಗಲ್ಲ.
15ರಿಂದ 20% ನಮಗೆ ಮೆಟೀರಿಯಲ್ ಸಿಗುತ್ತೆ. ನಿಮಗೆ ಎಷ್ಟು ಕ್ವಾಲಿಟಿ ಬೇಕೋ ಅದ್ರ ಮೇಲೆ ತಗೊಳ್ತಾ ಹೋಗ್ಬೋದು. ಅದ್ರ ಮೇಲೆ 15ರಿಂದ 20% ಎಣ್ಣೆಗೆ ಅಷ್ಟು ಹೋಗುತ್ತೆ.
ಪ್ರೈಸ್ ಡೀಟೇಲ್ಸ್ ಇದ್ರದ್ದು?
ಪ್ರೈಸ್ ಯಾವುದು ಮೆಷಿನರಿದು ಹೇಳ್ತೀರಾ, ಪೌಡ್ರದ್ದು ಹೇಳ್ತೀರಾ?
ಮಷಿನರಿದು.
ಮೆಷಿನರಿದು ಇದು ಒಂದು 60,000 ರೂಪಾಯಿಂದನೂ ಇದೆ. 4 ಸೈಜ್ ಇದೆ ಇದರಲ್ಲಿ. 40 kg ಸ್ಟಾರ್ಟಿಂಗ್ ಸೈಜ್ ಇದು.
ಇದು ಸ್ಟಾರ್ಟಿಂಗ್ ಸೈಜ್ ಇದು.
40 kg ಗಂಟೆಗೆ, 50 kg, 100 kg, 200 kg, ಆ ಥರ ವೆರೈಟೀಸ್ ಇದೆ. ನಿಮಗೆ ತಕ್ಕಂಥದ್ದು ಹೇಳಿದ್ರೆ ನಾವು ಆ ತಕ್ಕಂಥ ರೇಟ್ ಫಿಕ್ಸ್ ಆಗುತ್ತೆ.
ಈ ಈಶ್ವರ್ ಫ್ಯಾಬ್ರಿಕ್ಸ್ ಓಪನ್ ಆಗಿದೆ ಆವಾಗ ಜನಕ್ಕೆ ಏನೇನು ಕೊಟ್ಟಿದ್ದೀರಾ ಮುಂಚೆಯಿಂದ, ಏನೇನು ಕೊಟ್ಟಿದ್ದೀರಾ?
ಇದಾದ ಇದು ಹೌದು, 15 ವರ್ಷದ ಮೇಲಾಗಿದೆ ಇದಾಗಲೇ ಓಪನ್ ಆಗಿ. ಇದು ನಾವು ಆವಾಗಲೇ ಇದನ್ನು ತೆಂಗಿನಕಾಯಿ ಸಂಬಂಧಪಟ್ಟಂಥ ಮೆಷಿನರಿಗಳನ್ನ ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕ ಕೊಟ್ಟಿದ್ದೀವಿ. ಇವರು ಓಡ್ತಾ ಇದೆ. ಲಕ್ಷದ್ವೀಪ್ವರೆಗೂ ಹೋಗಿದೆ. ಲಕ್ಷದ್ವೀಪಲ್ಲೂ ರನ್ನಿಂಗ್ ಇದೆ ಯೂನಿಟ್ಸ್ ಎಲ್ಲ ನಮ್ಮವೆಲ್ಲನೂ.
ಆ ಮೆಷಿನರಿ ಬಗ್ಗೆ ಸ್ವಲ್ಪ ಹೇಳ್ರಿ ಹಂಗೆ.
ಇದು ಅದೇ ಇದನ್ನು ಕಪ್ಪು ತೆಗೆದ ಮೇಲೆ ಇದನ್ನು ಇದಕ್ಕೆ ಫೀಡ್ ಮಾಡಿದಾಗ ಈ ಥರ ಲಾಂಗ್ ಪೌಡ್ರ್ ಬರುತ್ತೆ. ಈ ಲಾಂಗ್ ಪೌಡ್ರ್ ಬದಲು ತೆಂಗಿನಕಾಯಿ ಕೊಟ್ಟಿದ್ದೀವಿ ಅವೆಲ್ಲ ಇದರೆಗೂ. ಇದೆಲ್ಲ ತೆಂಗಿನಕಾಯಿ
ಇದಾಗಲೇ ಡೆಲಿವರಿ ಆಗಿದೆ, ಇನ್ನು ಮಾರ್ಕೆಟಿಗೆ ಕೊಟ್ಟಿಲ್ಲ ಇನ್ನು ನೀವು.
ಇದು ಕೊಟ್ಟಿಲ್ಲ, ಕೊಬ್ಬರಿದು ಕೊಟ್ಟಿಲ್ಲ. ಆದರೆ ತೆಂಗಿನಕಾಯಿದು ಹೆಚ್ಚು ಕಮ್ಮಿ 20 ವರ್ಷ 15 ವರ್ಷದಿಂದ ಕೊಡ್ತಾನೆ ಇದ್ದೀವಿ. ತಿಪ್ಟೂರಲ್ಲಿ ರನ್ನಿಂಗ್ ಇದೆ. ಇದು ಕೊಬ್ಬರಿಗೆ ಸಂಬಂಧಪಟ್ಟಂಥದ್ದು, ಕೊಬ್ಬರಿಗೋಸ್ಕರ ಮಾಡಿದ್ವಿ ಸ್ಪೆಷಲ್ ಆಗಿ. ಲಾಂಗ್ ಪೌಡ್ರ್ ಮಿಷನ್ ತೆಂಗಿನಕಾಯಿಗಿದೆ, ಆದರೆ ಕೊಬ್ಬರಿಗೋಸ್ಕರ.